Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ಗುರುಪೂರ್ಣಿಮೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಗುರು ಪೂರ್ಣಿಮೆ ನಿಮಿತ್ತವಾಗಿ ತಮ್ಮೆಲ್ಲರಿಗೆ ಗುರು ಎಂದರೆ ಈಶ್ವರನ ಸಗುಣ ರೂಪ. ಗುರುಗಳ ಬಗ್ಗೆ ಕೃತಜ್ಞತೆ ವ್ಯಕ್ತ ಮಾಡುವ ದಿನವೆಂದು ಗುರು ಪೂರ್ಣಿಮೆ ಇದಾಗಿರುತ್ತದೆ ಎಂದು ಈ ವಾಹಿನಿ ಮೂಲಕ ತಿಳಿಸಲು ಬಹಳ ಸಂತೋಷವೆನಿಸುತ್ತದೆ. ಗುರು ಪೂರ್ಣಿಮೆಯಂದು ಗುರು ತತ್ವವು ಇತರ ದಿನಗಳ ತುಲನೆಯಲ್ಲಿ 1000 ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಆದ್ದರಿಂದ ಗುರು ಪೂರ್ಣಿಮೆಯ ನಿಮಿತ್ತ ಮೊದಲಿನಿಂದಲೂ ಮನಪೂರ್ವಕ ಮಾಡಿದ ಸೇವೆ ಮತ್ತು ತ್ಯಾಗ ಇವುಗಳ ಲಾಭವು ಇತರ ದಿನಗಳ ತುಲನೆಯಲ್ಲಿ ವ್ಯಕ್ತಿಗೆ 1000 ಪಟ್ಟು ಹೆಚ್ಚಾಗುತ್ತದೆ. ಆದ್ದರಿಂದ ಗುರುಪೂರ್ಣಿಮೆಯ ಈಶ್ವರೀಯ ಕೃಪೆಯ ಒಂದು ಅಮೂಲ್ಯ ಪರ್ವಕಾಲವೇ ಆಗಿದೆ. ತಮ್ಮ ಮನದಲ್ಲಿರುವಂಥ ಗುರುಗಳಿಗೆ ಇಂದು ವಂದನೆ ಮಾಡುವ ದಿನ, ಪವಿತ್ರ ದಿನ ಇದು ಗುರುಪೂರ್ಣಿಮೆಯ ದಿನ. ಹಾಗಾದರೆ ಸಂಕೇಶ್ವರದ ಸುಪ್ರಸಿದ್ಧ ಭಟ್ಜಿಗಳಾದಂಥ ಸಂತೋಷ್ ಜೋಶಿ ಇವರು ಏನು ಹೇಳಿದ್ದಾರೆ, ಗುರುಪೂರ್ಣಿಮೆಯ ಮಹತ್ವ ಏನು ಇದೆ ಎಂದು ತಿಳಿಸಿದ್ದಾರೆ. ನೋಡೋಣ ಬನ್ನಿ. TEJ PRABHU NEWS, Sankeshwar.
महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा। गुरुर्ब्रह्मा गुरुर्विष्णु गुरुर्देवो महेश्वरः गुरुः साक्षात् परब्रह्म तस्मै श्री गुरुवೇ ನಮಃ. ಹಿಂದೂ ಧರ್ಮ ಪದ್ಧತಿ ಪ್ರಕಾರ, ಧರ್ಮಶಾಸ್ತ್ರ ಪ್ರಕಾರ ಆಷಾಢ ಶುದ್ಧ ಪೂರ್ಣಿಮಾ ಬರೋ ರವಿವಾರ ದಿನ 21 ತಾರೀಕಿಗೆ ಗುರು ಪೂರ್ಣಿಮಾ ಆಚರಣೆ ಮಾಡಬೇಕು. ಗುರುದ ಮಹತ್ವ ಏನದ ಧರ್ಮಶಾಸ್ತ್ರದಲ್ಲಿ ಆ ಸಂದರ್ಭದಲ್ಲಿ ಹೇಳೋದಂದ್ರೆ ಏನದ, ಹಿಂದಿನ ಕಾಲದಲ್ಲಿ ರಾಮಾಯಣ ಇರಲಿ, ಮಹಾಭಾರತ ಇರಲಿ, ನಾವು ನೋಡಿದೆವು. ರಾಮ್ ಲಕ್ಷ್ಮಣ ಇರಲಿ, ಭರತ್ ಶತ್ರುಘ್ನ ಇರಲಿ, ಅರ್ಜುನ್ ಇರಲಿ, ಎಲ್ಲ ಹಿಂದಿನ ಕಾಲದಲ್ಲಿ ಪದ್ಧತಿ ಏನಿತ್ತಪ್ಪ ಅಂದ್ರೆ 8 ವರ್ಷ ನಂತರ ಗುರುಗಳಿಗೆ ಹೋಗೋದು, ಅಂದ್ರೆ ಗುರುಕುಲದಾಗ ಹೋಗೋದು. ಅಲ್ಲಿ ಎಲ್ಲ ಥರದ ಧನುರ್ವಿದ್ಯೆ ಇರಲಿ, ಶಾಸ್ತ್ರವಿದ್ಯೆ ಇರಲಿ, ನ್ಯಾಯ ವಿದ್ಯೆ ಇರಲಿ, ಆಯುರ್ವೇದಿಕ್ ವಿದ್ಯೆ ಇರಲಿ, ಮೆಡಿಕಲ್ ವಿದ್ಯೆ ಇರಲಿ, ಕಾಯ್ದೆ ವಿಷಯಕ್ಕೆ ಏನು ವಿದ್ಯೆ ಇರ್ತದಲ್ಲ, ಆ ಗುರುಗೃಹದಲ್ಲಿ ಏನು ಮಾಡಬೇಕು, ಆ ವಿದ್ಯೆದ ಗುರು ಹೆಂಗೆ ನಮ್ಗೆ ವಿದ್ಯೆ ಕೊಡ್ತಾರೆ ಆ ಪ್ರಕಾರ ಆಚರಣೆ ಮಾಡೋಕ್ಕಿಂದ ಆ ವಿದ್ಯೆದಲ್ಲಿ ನಾವು ಪರಿಪೂರ್ಣ ಆಗಕ್ಕಿಂದ ಗುರು ನಮ್ಗೆ 14 ವರ್ಷ, 10 ವರ್ಷ, 12 ವರ್ಷ ಇರಲಿ, ನಮ್ಮ ಹೆಂಗೆ ವಿದ್ಯೆ ಅಭ್ಯಾಸ ಇರ್ತದೆ ಆ ಪ್ರಕಾರ ವಿದ್ಯೆ ಪರಿಪೂರ್ಣ ಮಾಡೋಕ್ಕಿಂದ ನಮ್ಗೆ ಭಾವಿ ಜೀವನದಲ್ಲಿ ಇರಲಿ, ನಮ್ಮ ಸಾಮಾಜಿಕ ಜೀವನದಲ್ಲಿ ಇರಲಿ, ಒಂದು ಅತಿ ಮಹತ್ವದ ವ್ಯಕ್ತಿ ಅಂದು ಗುರು ನಮಗಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಪರಿಪೂರ್ಣ ಮಾಡುತ್ತಾರೆ.
ಈ ಕಾಲದಲ್ಲಿ ಏನದ, ನಾವು ಶಾಲಾ ಇರಲಿ, ಕಾಲೇಜಸ್ ಇರಲಿ, ಅಲ್ಲಿ ಎಲ್ಲ ಕಡೆ ಹೋಗ್ತೇವೆ. ಅಲ್ಲಿ ಹೋಗಿ ಏನು ಇರ್ತದಪ್ಪ ಅಂದ್ರೆ ವಿದ್ಯಾಭ್ಯಾಸ ನಾವು ಮಾಡುತ್ತೇವೆ. ಆ ಎಲ್ಲ ಗುರು ಏನದಪ್ಪ ಅಂದ್ರೆ ಪ್ರಥಮ ಗುರು ಯಾವ್ದದಪ್ಪ ಅಂದ್ರೆ ಆ ಪ್ರಥಮ ಗುರು ನಮ್ಮ ಮಾತಾ ಅದ. ಮಾತಾ ಪರಮದೈವತಂ ಅಂತ ಹೇಳ್ತಾರೆ, ಪಿತಾ ಪರಮದೈವತಂ ಅಂತ ಹೇಳ್ತಾರೆ. ಆದ ನಂತರ ನಮ್ಮ ಪಿತಾಶ್ರೀ ಅಂದ್ರೆ ಅಪ್ಪಾಜಿ ಇರ್ತಾರೆ, ಅವರು ಗುರುಗಳಲ್ಲ. ಆದ ನಂತರ ನಮ್ಗೆ ವಿದ್ಯಾ ಇರಲಿ, ಎಲ್ಲ ವಿದ್ಯಾ ಯಾರು ಕಲಿಸ್ತಾರಪ್ಪ ಅಂದ್ರೆ LKG ಇರಲಿ, ನರ್ಸರಿ ಇರಲಿ, UKG ಇರಲಿ, ಅಥವಾ MBBS ತನಕ ಇರಲಿ, ಅಥವಾ ಯಾವುದೋ ಡಿಗ್ರಿ ಇರಲಿ, ಪರಿಪೂರ್ಣ ಮಾಡಕ್ಕೆ ನಮ್ಗೆ ಗುರುಗಳು ಸಹಾಯ ಮಾಡ್ತಾರೆ. ಮತ್ತು ಈ ವಿದ್ಯೆಲೆ ನಾವೇನು ಮಾಡ್ತೇವಪ್ಪ ಅಂದ್ರೆ ಮುಂದಿನ ಭವಿಷ್ಯದಲ್ಲಿ ಸುಸಂಸ್ಕಾರ ಮಾಡೋಕೆಶಿಂದ ಎಲ್ಲ ಥರದ ಅಡಚಣೆಗಳು ಇರಲಿ ಅದರ ಮೇಲೆ ಮಾತು ಮಾಡೋದು ನಮ್ಗೆ ವಿದ್ಯಾ ಗುರುಗಳು ಕಲಿಸ್ತಾರೆ. ಈ ಗುರು ಕೃಪಾ ನಮ್ಗೆ ಇರಲಿ. ಈ ಗುರುಗಳಿಗೆ ನಾವು ಏನು ಕೊಡಬೇಕಪ್ಪ? ಗುರು ಯಾವುದು ನೀವು ಇದಕ್ಕೆ ಕೊಡ್ರಿ ಅದಕ್ಕೆ ಕೊಡ್ರಿ, ಗುರು ದಕ್ಷಿಣ ಕೊಡ್ರಿ ಅನ್ನಂಗಿಲ್ಲ. ಯಾಕಂದ್ರೆ ಗುರುದ ಸ್ಥಾನ ಪರಮೋಚ್ಚ ಅದ. ಆದ್ರೆ ಅವ್ರ ಸಲುವಾಗಿ ಕೃತಜ್ಞತಾ ಮಾಡಬೇಕು ಅನಾನ ಈ ಗುರು ಪೂರ್ಣಿಮಾ ದಿನ ನಾವು ಆಚರಣೆ ಮಾಡಬೇಕು. ನಾವು ನೋಡ್ತೇವೆ, ನರಸೋಬಾವಾಡಿ ಇರಲಿ, ಶ್ರೀ ಸ್ವಾಮಿ ಸಮರ್ಥ ಅಕ್ಕಲ್ಕೋಟ್ ಮಹಾರಾಜ ಇರಲಿ, ಅಥವಾ ಶಿರ್ಡಿ ಸಾಯಿಬಾಬಾ ಇರಲಿ, ಎಲ್ಲ ಕಡೆ ನಮ್ಮ ಆ ಸದ್ಗುರು ಏನು ಮಾಡ್ತಾರಪ್ಪ ಅಂದ್ರೆ ನಮ್ಮ ಪರಮಾರ್ಥ ಬಗ್ಗೆ ವ್ಯವಸ್ಥಿತ ಅವರು ಮಾರ್ಗದರ್ಶನ ಕೊಡ್ತಾರೆ. ಅನಾನ ಅವ್ರದ್ದು ನಾವು ಪ್ರತಿದಿನ ಜಪ ಮಾಡುತ್ತೇವೆ. ಯಾಕಂದ್ರೆ ನಮ್ದು ಜೀವನ ಇರಲಿ, ಆ ಸುಖಮಯ ಶಾಂತತಾಮಯ ಮತ್ತು ನಿರ್ವಿಘ್ನಪಣೆ ಪಾರಾಗಲಿ. ಈ ಸಲುವಾಗಿ ಗುರು ಏನು ಮಾಡ್ತಾರೆ, ನಮ್ಗೆ ಹಾದಿ ಕೊಡ್ತಾರೆ. ನಮ್ಮ ಸಂಕೇಶ್ವರದ ಶ್ರೀ ಇರಲಿ, ಶ್ರೀ ಅದಾರು, ನಿರ್ಶೇಷದ ಶ್ರೀ ಅದಾರು, ಎಲ್ಲೆಲ್ಲಿ ಕಡೆ ನಾವು ಹೋಗ್ತೇವೆ ಅಲ್ಲಿ ಶ್ರೀಗಳು ಅದಾವರು. ಅವ್ರು ಏನು ಮಾಡ್ತಾರೆ, ನಮ್ಮ ಪರಮಾರ್ಥಿಕ ಜೀವನ ಇದ ಅಂದ್ರೆ ಏನದ, ನಮ್ಮ ಸಂಸಾರಿಕ ಜೀವನ ಅದ. ಹುಡುಗರು ಇರಲಿ, ಅವ್ವ ಅಪ್ಪ ಇರಲಿ, ನಾವು ಇರಲಿ, ಅವ್ರಿಗೆ ಹೆಂಗೆ ನಾವು ನಡಿಬೇಕು ಅದ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅವ್ರದ ಅಭ್ಯಾಸ ಮಾಡಕ್ಕೆ ಒಂದು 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 ಉದಾಹರಣೆ ಮಾಡಕ್ಕೆ ನಮ್ಗೆ ಅದ್ರಾಗ ಮುಂದೆ ಆಗೋದು ಶಕ್ತಿ ಅವ್ರು ಕೊಡ್ತಾರೆ. ಅನಾನ ಈ ರವಿವಾರ ದಿನ ಆ ಗುರುಗಳದ ದರ್ಶನ ತಗೋಬೇಕು, ಹಿಂಗೆ ಪೂಜೆ ಮಾಡಬೇಕು, ಹಂಗೆ ಪೂಜೆ ಮಾಡಬೇಕು, ಹಂಗೆ ಏನೂ ಇಲ್ಲ. ಗುರುಗಳಿಗೆ ಹೋಗಿ ನಾವು ಕರಚರಣ ಅಂದ್ರೆ ನಮ್ಮ ಕೈ ಮಚ್ಚರಣ ತಲೆ ನಮಸ್ಕಾರ ಮಾಡೋಕ್ಕಿಂತ ಬಂದಿದ್ರು ಗುರುದ ಎಲ್ಲ ಥರದ ಕೃಪಾಶೀರ್ವಾದ ನಮ್ಗೆ ಸಿಗುತ್ತದೆ. ಈ ಪ್ರಕಾರ ಈ ಗುರು ಪೂರ್ಣಿಮಾ ನಾವು ವ್ಯವಸ್ಥಿತ ರೀತಿಯಲ್ಲಿ ಆಚರಣೆ ಮಾಡಬೇಕು.